ಹೆಣ್ಣು, ಹೊನ್ನು, ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗ್ಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಈ ಸ್ಟೋರಿ ನೋಡಿದ್ರೆ ಅದಕ್ಕೆ ಧರ್ಮವನ್ನು ಸೇರಿಸಬೇಕು. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ ಹೀಗೆ ಏನಿರುತ್ತೋ ಏನೋ. ಆಗಬಾರದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನ್ನಿಸೋದು ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಹೊತ್ತಿನ ಸ್ಪೆಷಲ್ ಆಂಟಿ ಮರ್ಡರ್. ನಾನು ಕೀರ್ತಿಶ್ರೀ. ಆಕೆ 36ರ ಹರಿಣಿ, ಈತ 25ರ ಹರೆಯ. ಜಾತ್ರೆಯಲ್ಲಿ ಇಬ್ಬರಿಗೂ ಮನಸ್ಸು ಜಾರಿತು. ರೊಟ್ಟಿ ಜಾರಿ ತುಪ್ಪದಲ್ಲಿ ಬಿದ್ದಿತ್ತು. ಲ್ಯಾಂಡ್ ಲಾರ್ಡ್ ಗಂಡ, ಇಬ್ಬರು ಮುದ್ದಾದ ಮಕ್ಕಳಿದ್ರು. ಆಂಟಿಗೆ ಆಸೆ ಉಕ್ಕುತ್ತಿತ್ತು. ಪ್ರೀತ್ಸೆ ಪ್ರೀತ್ಸೆ ಅಂತ ಹಿಂದೆ ಬಿದ್ದಿದ್ದ ಪೋಲಿ ಹುಡುಗನಿಗೆ ಕಾಮ ಕೆರಳಿಸುತ್ತಿತ್ತು. ಮೊಬೈಲ್ ನಂಬರ್ಗಳು ಎಕ್ಸ್ಚೇಂಜ್ ಆದ್ಮೇಲೆ ಚಾಟಿಂಗು, ಕಾಲಿಂಗು, ಡೇಟಿಂಗು ಶುರು ಮಾಡ್ಕೊಂಡಿದ್ದ ಈ ಜೋಡಿ ಹಕ್ಕಿಗಳು ಕದ್ದು ಮುಚ್ಚಿ ಮಧು ಮಂಚದ ಮೇಲೆ ಬೀಳ್ತಿತ್ತು. ಆಂಟಿ ಜಸ್ಟ್ 2 ತಿಂಗಳು ದೂರ ಇದ್ದಿದ್ದಕ್ಕೆ ಓಯೋ ರೂಮ್ಗೆ ಕರ್ಕೊಂಡು ಹೋಗಿ ಚುಚ್ಚಿ ಚುಚ್ಚಿ ಕೊಂದಿದ್ದಾನೆ. ಗಂಡ ಮಕ್ಕಳಿಗೆ ಸಂಬಂಧಿ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳಿ ರೂಮಿಗೆ ಹೋದವಳು ಹೆಣವಾಗಿದ್ದಾಳೆ.
ಡಯಾನಾ ಡಯಾನಾ ಎವರ್ಗ್ರೀನ್ ಯೌವನ ಆಂಟಿ ಆಂಟಿ 40ಯಿಂದ 20ಗೆ ವಯಸ್ಸು ಇಳಿಸಿಕೊಂಡಿರೋ ನಾಟಿ ಆಂಟಿ.
ಚಂದುಟಿಯ ತುಟಿಗೆ ಕೆಂಪು ಲಿಪ್ಸ್ಟಿಕ್, ಮುಟ್ಟಿದ್ರೆ ರೇಷ್ಮೆ ಮುಟ್ಟಿದಂತಾಗೋ ಕೇಶರಾಶಿ, ತೂಗಾಡ್ತಿರೋ ಲೋಲಾಕ್ ಜುಮ್ಕಿಗಳು, ಖಾಲಿ ಕುತ್ತಿಗೆಗೆ ಲಾಂಗ್ ನೆಕ್ಲೆಸ್, ಲೆಹೆಂಗಾ ಹಾಕೊಂಡು ಲಕ ಲಕ ಅಂತಿದ್ದಾಳೆ ನೋಡಿ.
ಆಂಟಿ ಬಂದ್ಲು ಆಂಟಿ, ಆಂಟಿ ಬಂದ್ಲು ಆಂಟಿ, ಆಂಟಿ ತುಂಬ ತುಂಟಿ, ಆಂಟಿ ತುಂಬ ತುಂಟಿ, ಏಜ್ 10 to 20, age 10 to 20, ಪಾರ್ಟಿಯಲ್ಲಿ ಒಂಟಿ, ಪಾರ್ಟಿಯಲ್ಲಿ ಒಂಟಿ.
ಶಟಪೋ ಪೋಲಿ ಬಾಯ್ಗಳ, ಗೆಟಪೇ ಇಲ್ಲದ ಮ್ಯಾನ್ಗಳ.
ಕ್ರಿಸ್ಮಸ್ ಆಂಟಿ, ಕಣ್ಮಿಟು ಕಿಸು ಆಂಟಿ, ಮೈ ಮಿಸ್ಸು ಕಿಸು ಆಂಟಿ.
ವಾ.
ಒಂದೊಂದು ಫೋಟೋದಲ್ಲೂ ಒಂದೊಂದು ಲುಕ್ಕಲ್ಲಿದ್ದಾಳೆ. ಸ್ಯಾರಿ ಚೂಡಿದಾರಲ್ಲೇ ಸಖತ್ ಪೋಸ್ ಕೊಟ್ಟಿದ್ದಾಳೆ. ಈಕೆನ ನೋಡಿದ್ರೆ ಅಮ್ಮಮ್ಮ ಅಂದ್ರೆ 28 29 ಏಜು ಅನ್ಸುತ್ತೆ. ಹಾಗೆ ಬ್ಯೂಟಿ ಮೇಂಟೈನ್ ಮಾಡಿದ್ದಾಳೆ. ನೋಡೋಕೆ ಅಲ್ಪ ಸ್ವಲ್ಪ ಸುಂದರಿಯಂಗೆ ಕಾಣೋ ಈಕೆ ಬರ್ಬರವಾಗಿ ಕೊಲೆಯಾಗಿದ್ದಾಳೆ. ಮಾತನಾಡಬೇಕು ಅಂತ ಕರೆಸಿಕೊಂಡವನು ಮೊದಲು ಸುಖದಲ್ಲಿ ತೇಲಿಸಿದ್ದ, ಆಮೇಲೆ ಡೈರೆಕ್ಟ್ ನರಕಕ್ಕೆ ಕಳಿಸಿದ್ದ.
ಅವರೇನೇ ತನಿಖೆಯಲ್ಲಿ ಕಂಡು ಬಂದಿರೋ ಅಂಶ ಅಂದರೆ ಅವರೇನೇ ಅವ್ರಿಗೆ ಚಾಕು ಚುಚ್ಚಿ ಸಾಯಿಸಿರ್ತಾರೆ ಅಂತ. ಏನಕ್ಕೆ ಅಂದರೆ ಈ ಮೃತರು ಆರೋಪಿಗೆ ಸ್ನೇಹನ ಬೆಳೆಸ್ಕೊಳ್ಳೋಕ್ಕೆ ಮತ್ತೆ ಒಂದು ಡಿಸ್ಟೆನ್ಸ್ನ ಬೆಳೆಸೋದಕ್ಕೆ ಟ್ರೈ ಮಾಡ್ತಾರೆ. ಅದು ಆ ಕಾರಣ ಆ ವ್ಯಕ್ತಿ ಕೋಪಗೊಂಡು ನನ್ನಿಂದ ನನ್ನ ದೂರ ಮಾಡ್ತಾ ಇದ್ದಾರೆ ಅಂತ ಒಂದು ಸಿಟ್ಟಿನಿಂದ ನನಗೆ ಸಿಗೋದಿಲ್ಲ ಅನ್ನೋ ಒಂದು ಇದರಿಂದ ಮೃತರ ಮೇಲೆ ಚಾಕುವಿಂದ ಹಲ್ಲೆ ಮಾಡ್ತಾರೆ. ಹಾಗೆ ತನಿಖೆ ಮುಂದುವರೆದಿದ್ದು ಎಲ್ಲ ಸಾಕ್ಷ್ಯಾಧಾರಗಳನ್ನು ಪರಿಶೀಲಿಸಲಾಗ್ತಾ ಇದೆ.
ಈ ಸುಂದರಿಯ ಕೊಲೆಯಾಗಿದ್ಯಾಕೆ? ಆ ಓಯೋ ರೂಮ್ನಲ್ಲಿ ನಡೆದಿದ್ದೇನು? ಇಬ್ಬರ ನಡುವೆ ಅಸಲಿಗೆ ಆಗಿದ್ದೇನು ಅಂತ ಇಂಚಿಂಚಾಗಿ ಬಿಚ್ಚಿಡ್ತೀವಿ ನೋಡಿ. 25ರ ಹರೆಯನಿಗೆ ಕುಡಿ ಮೀಸೆ, 36ರ ಆಂಟಿ ಮೇಲೆ ಆಸೆ. ಜಾತ್ರೆಯಲ್ಲಿ ಜಿಲೇಬಿ ಜಾರಿತು, ಬಯಕೆ ಬೊಂಬೆ ಬುಟ್ಟಿಗೆ ಬಿತ್ತು, ನೋಟದಲ್ಲೇ ಕಿಕ್ಕೇರಿತ್ತು, ನಂಬರ್ಸ್ ಎಕ್ಸ್ಚೇಂಜ್ ಆಗಿತ್ತು.
ಪ್ರೀತ್ಸೆ ಪ್ರೀತ್ಸೆ ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ, ಮನಸ್ಸು ಬಿಚ್ಚಿ ನನ್ನ ಪ್ರೀತ್ಸೆ.
ಸಂಪ್ರದಾಯದ ಸಂಪನ್ನೆಯಂತೆ ಕಾಣ್ತಿರೋ ಈಕೆ ಹೆಸರು ಹರಿಣಿ, ಗಂಡನ ಹೆಸರು ದಾಸೇಗೌಡ. ನೋಡೋಕೆ ಸಾಮಾನ್ಯ ವ್ಯಕ್ತಿಯಂತೆ ಕಂಡ್ರು ಕೆಂಗೇರಿಯಲ್ಲಿ ಕೋಟಿ ಕುಳ. ಅಂದ್ರೆ ಹರಿಣಿಯ ಗಂಡನದ್ದು ಜಮೀನ್ದಾರ ಕುಟುಂಬ, ಯಾವುದಕ್ಕೂ ಕೊರತೆ ಇರಲಿಲ್ಲ. ದಾಸೇಗೌಡ ಹರಿಣಿಯ ಯಾವ ಆಸೆಗೂ ಮೋಸ ಮಾಡಿರ್ಲಿಲ್ಲ. 13 ವರ್ಷದ ಹಿಂದೆ ಮದುವೆಯಾಗಿದ್ದ ಈ ದಂಪತಿಗೆ ಇಬ್ಬರು ಮುದ್ದಾದ ಮಕ್ಕಳಿದ್ದಾರೆ. ಮುದ್ದಾದ ಮಕ್ಕಳಿದ್ರೂ ಹರಿಣಿ ಆಂಟಿಗೆ ಮುದ್ದು ಮಾಡೋಕೆ ಗಂಡನಲ್ದೆ ಮತ್ತೊಬ್ಬ ಬೇಕಾಗಿತ್ತು. ಅದೇನೋ ಹೇಳ್ತಾರಲ್ಲ, ಅನ್ನ ಹಳಸಿತ್ತು ನಾಯಿ ಹಸದಿತ್ತು ಅಂತ. ಹರಿಣಿ ಬಾಳಲ್ಲೂ ಅದೇ ಆಗಿತ್ತು.
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ಲು, ಎಲ್ಲದಕ್ಕೂ ಅಸ್ತು ಅಂದ್ಲು, ಸುಸ್ತುವಾಗಿ ಕುಸ್ತು ಬಿದ್ದೆ.
ಇದು 5 ವರ್ಷದ ಹಿಂದಿನ ಮಾತು. ಕೆಂಗೇರಿಯಲ್ಲಿ ಅದ್ದೂರಿಯಾಗಿ ಊರ್ ಹಬ್ಬ ನಡೆದಿತ್ತು. ಅದೇ ಊರಿನವರಾದ ಹರಿಣಿ ರೇಷ್ಮೆ ಸೀರೆಯುಟ್ಟು ಕೈತುಂಬ ನೀರಿಗೆ ಇಟ್ಟು ಮೀರಾ ಮೀರಾ ಮಿಂಚುತ್ತಿದ್ಲು. ಆ ಊರ್ ಹಬ್ಬಕ್ಕೆ ಹರಿಣಿ ಸಂಬಂಧಿ ರಮೇಶ್ ಬಂದಿದ್ದ. ಒಬ್ಬನೇ ಬಂದಿದ್ರೆ ಆಗ್ತಿತ್ತು, ಆದ್ರೆ ಜೊತೆಯಲ್ಲಿ ತನ್ನ ಸ್ನೇಹಿತ ಯಶಸ್ನನ್ನು ಕರ್ಕೊಂಡು ಬಂದಿದ್ದ. ಅಲ್ಲಿಂದ ಶುರುವಾಯ್ತು ನೋಡಿ ಹರಿಣಿ ಬಾಳಲ್ಲಿ ಯಶಸ್ ಈಗ ಏಜ್ 25 ಅಷ್ಟೇ. ಸಾಫ್ಟ್ವೇರ್ ಇಂಜಿನಿಯರಿಂಗ್ ಓದ್ತಿದ್ದ ಯಶಸ್ ಹರಿಣಿ ಸಂಬಂಧಿ ಮೂಲಕ ಕೆಂಗೇರಿ ಊರ ಹಬ್ಬಕ್ಕೆ ಹೋಗಿದ್ದ. ಈ ಊರ ಹಬ್ಬದ ಜಾತ್ರೆಯಲ್ಲಿ ಹರಿಣಿ ಆಂಟಿ ಹಾಗೂ ಯಶಸ್ ಮೊದಲ ಸಲ ಎದುರು ಬದುರು ಆಗಿದ್ರು. ಸಾವಿರಾರು ಜನರ ಮಧ್ಯದಲ್ಲೂ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ್ದಾರೆ. ನೋಡ ನೋಡ್ತಿದ್ದಂತೆ ಜಾತ್ರೆಯಲ್ಲಿ ಇಬ್ಬರ ಮನಸ್ಸು ಜಾರಿದೆ. 5 ವರ್ಷದ ಹಿಂದೆ 30ರ ಆಂಟಿ ಮೇಲೆ 20ರ ಹರೆಯನಿಗೆ ಆಸೆಯಾಗಿದೆ. ಇಬ್ಬರಿಗೂ ಇದ್ದ ಆ ಆಸೆ ಹಾಸಿಗೆವರೆಗೂ ಕರ್ಕೊಂಡು ಬಂದಿದೆ. Chatting, calling, dating, meeting. ಇಬ್ಬರು ಮಕ್ಕಳ ಅಮ್ಮ ಪ್ರಿಯಕರಣಿಗೆ ಕೊಡ್ತಿದ್ಲು ಚುಮ್ಮ. ಆಂಟಿಗೆ ಪ್ರೀತ್ಸೆ ಪ್ರೀತ್ಸೆ ಅಂತಿದ್ದ, ಸೆರಗಿನಿಂದ ಸುತ್ತುತ್ತಿದ್ದ.
ಪ್ರೀತ್ಸೆ ಪ್ರೀತ್ಸೆ ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ, ಮನಸ್ಸು ಬಿಚ್ಚಿ ನನ್ನ ಪ್ರೀತ್ಸೆ.
ಹರಿಣಿ ಆಂಟಿ ಹಾಗೂ ಯಶಸ್ ಜಾತ್ರೆಯಲ್ಲೇ ಮೊದಲು ನೋಡಿದ್ದು, ಮೀಟ್ ಆಗಿದ್ದು. ಫಸ್ಟ್ ಮೀಟಿಂಗ್ನಲ್ಲೇ ಇಬ್ಬರು ಮೊಬೈಲ್ ನಂಬರ್ಗಳನ್ನ ಎಕ್ಸ್ಚೇಂಜ್ ಮಾಡಿಕೊಂಡಿದ್ರು. ನಂಬರ್ಗಳು ಎಕ್ಸ್ಚೇಂಜ್ ಆದ್ಮೇಲೆ ಚಾಟಿಂಗ್, ಕಾಲಿಂಗ್ ಶುರು ಮಾಡಿದ್ರು. ಇಬ್ಬರ ನಡುವೆ ಸಲುಗೆ ಬೆಳೆದ ಮೇಲೆ ಮನಸ್ಸು ಬಿಚ್ಚಿ ಮಾತನಾಡ್ತಿದ್ರು. ಯಶಸ್ಗೆ ಹರಿಣಿ ಆಂಟಿ ಮೇಲೆ ಲವ್ ಆಗಿತ್ತು. ಈಕೆಗೂ ಹರೆಯದ ಹುಡುಗನನ್ನ ನೋಡಿದಾಗಿನಿಂದ ಪ್ರಾಯದ ಕಟ್ಟೆ ಹೊಡೆದಿತ್ತು. ಚಾಟಿಂಗ್, ಕಾಲಿಂಗ್ನಲ್ಲಿದ್ದ ಫ್ರೆಂಡ್ಶಿಪ್ ರಿಲೇಶನ್ಶಿಪ್ ವರೆಗೂ ಟರ್ನ್ ಆಗಿತ್ತು. ಆಮೇಲೆ ಡೇಟಿಂಗ್, ಮೀಟಿಂಗ್ ಸ್ಟಾರ್ಟ್ ಮಾಡಿದ್ರು.
ಮಾತನಾಡಿ ಮಾಯವಾದೆ ನಿಂಗೆ ಕಾದೆನಾ, ಬಳಿಗೆ ಬಂದು ಎದುರು ನಿಂತು ನನ್ನ ಪ್ರೀತಿಸು, ನನ್ನ ಪ್ರೀತಿಸು.
5 ವರ್ಷದ ಹಿಂದೆ ಇಂಜಿನಿಯರಿಂಗ್ ಓದ್ತಿದ್ದ ಯಶಸ್ಗೆ ಹರಿಣಿ ಆಂಟಿ ಪರಿಚಯವಾಗಿದ್ಲು. ಆಂಟಿಯ ಪ್ರೀತಿಯಲ್ಲೇ ತೇಲಾಡ್ತಾ, ಕದ್ದು ಮುಚ್ಚಿ ಮುದ್ದಾಡ್ತಾ ಇಂಜಿನಿಯರಿಂಗ್ಗೆ ಕಂಪ್ಲೀಟ್ ಮಾಡಿದ್ದ. ತಿಂಗಳಾಯ್ತು ಅಂದ್ರೆ ಲಕ್ಷ ಲಕ್ಷ ಸಂಬಳ ಬರ್ತಿತ್ತು. ಮನಸ್ಸು ಮಾಡಿದ್ರೆ ಬೇರೆ ಯಾರನ್ನೋ ನೋಡ್ಕೊಂಡು ಮದುವೆಯಾಗಬಹುದಾಗಿತ್ತು. ಆದ್ರೆ ಆಂಟಿಯ ಸೆರಗಿನ ಹಿಂದೆ ಬಿದ್ದಿದ್ದ. ಗಂಡ ಮಕ್ಕಳಿದ್ದ ಹರಿಣಿ ಆಂಟಿಯಾದ್ರೂ ಕಳ್ಳಾಟ ಬಿಡಬೇಕಿತ್ತು. ಆದ್ರೆ ಏನ್ ಮಾಡ್ತೀರಾ, ಹರಿಣಿಯ ಮೈಯಲ್ಲಿ ಇನ್ನೂ ಮಿಂಚು ಹರಿತಿತ್ತು. ರಾತ್ರಿಯಾದ್ರೆ ರಸದೂಟ ಬೇಕಾಗಿತ್ತು. ಅದಕ್ಕೆ ಕಳೆದ 2 ವರ್ಷದಿಂದ ಇಬ್ಬರು ಬಿಟ್ಟಿರಲಾರದಂತೆ ಅಂಟಿಕೊಂಡಿದ್ರು. 2 ವರ್ಷದ ಪ್ರೀತಿ 2 ತಿಂಗಳ ಹಿಂದೆ ಬ್ರೇಕಪ್ ಆಗಿದ್ಯಾಕೆ?
ಓಯೋ ರೂಮಿಗೆ ಬಂದಳು, ಬೆಡ್ ಮೇಲೆ ಹೆಣವಾದಳು. ಸಾಯುವ ಮುನ್ನ ಕಾಮದೂಟ. 17 ಸಲ ಚುಚ್ಚಿ ಯಶಸ್ ಲವ್ ಮಾಡ್ತಿದ್ರು. 2 ವರ್ಷದಿಂದ ಪ್ರೀತಿ ಮಾಡ್ತಿದ್ರು. ಡೇಟಿಂಗ್ ಮೀಟಿಂಗ್ ಆಗಾಗ ಸೇರ್ತಿದ್ರು. ಅಲ್ಲದೆ ಅವಕಾಶ ಸಿಕ್ಕಾಗೆಲ್ಲ ದೈಹಿಕ ಸಂಪರ್ಕ ನಡೆಸ್ತಿದ್ರು. 2 ವರ್ಷದಿಂದ ಹೀಗೆ ಮಾಡ್ಕೊಂಡು ಬರ್ತಿದ್ದ ಆಂಟಿಗೆ ಅದೇನಾಯ್ತು? ಯಶಸ್ ಬೋರಾದ್ನು, ಅದೆಲ್ಲ ಸಾಕು ಅನ್ಸಿತ್ತು ಅಥವಾ ನಾನು ಮಾಡ್ತಿರೋದು ತಪ್ಪು ಅನ್ಸಿತ್ತೋ ಗೊತ್ತಿಲ್ಲ. ಯಶಸ್ಗೆ 2 ತಿಂಗಳ ಹಿಂದೆ ಬ್ರೇಕಪ್ ಅಂದಿದ್ಲು. ಆಂಟಿಗೂ ಆಂಟಿ ಲವರ್ ಯಶಸ್ಗೂ 2 ತಿಂಗಳ ಹಿಂದೆ ಬ್ರೇಕಪ್ ಆಗಿತ್ತು. ಕಾರಣ ಹೇಳದೆ ಹರಿಣಿ ದೂರವಾಗಿದ್ಲು. ಹರಿಣಿ ಆಂಟಿಯ ಮಾತು ಕೇಳದೆ ನಗು ಕೇಳದೆ ಯಶಸ್ ಹುಚ್ಚನಾಗಿದ್ದ. ದೂರವಾಗಿದ್ದ ಹರಿಣಿ ಆಂಟಿ ಕಾಂಟ್ಯಾಕ್ಟ್ಗೆ ಸಿಗದೆ ಇದ್ದಿದ್ರೆ ಇವತ್ತು ಜೀವವಾದ್ರೂ ಉಳಿತಿತ್ತು. 2 ತಿಂಗಳ ಹಿಂದೆ ಸೈಲೆಂಟ್ ಆಗಿದ್ದ ಹರಿಣಿ ಆಂಟಿ ಸೋಷಿಯಲ್ ಮೀಡಿಯಾ ಮೂಲಕ ಯಶಸ್ಗೆ ಒಂದೇ ಒಂದು ಮೆಸೇಜ್ ಮಾಡಿದ್ಲು. ಇದಕ್ಕೇರನ ಹದ್ದುವಿನಂತೆ ಕಾಯ್ತಿದ್ದ ಪ್ರಿಯಕರ ಆಂಟಿಯನ್ನ ಓಯೋ ರೂಮ್ಗೆ ಕರೆಸಿಕೊಂಡಿದ್ದ. ಅದೊಂದು ಮಾತಿಗೆ ಚುಚ್ಚಿ ಚುಚ್ಚಿ ಕೊಂದೇ ಬಿಟ್ಟ.
ನವರಂಗಿ ಆಟಗಳೆಲ್ಲ ಒಂದಿನ ಗಂಡನಿಗೆ ಗೊತ್ತಾಗಿತ್ತು. ಹರಿಣಿ ಮೊಬೈಲ್ ಕಿತ್ಕೊಂಡು ಮನೇಲಿ ಲಾಕ್ ಮಾಡಿದ್ದ. ಇತ್ತ ಹರಿಣಿ ಆಂಟಿ ವಿರಹದ ವೇದನೆಯಲ್ಲಿ ನರಳಾಡ್ತಿದ್ರೆ ಆತ ಪ್ರಿಯಕರ ಆಂಟಿ ನೆಪದಲ್ಲಿ ಕೊರಗಿ ಕೊರಗಿ ಸೈಕಾಗಿದ್ದ. ಒಬ್ಬನೇ ಕೂತು ರೇಪ್ ಅಂಡ್ ಮರ್ಡರ್ ಸಿನಿಮಾಗಳನ್ನೇ ನೋಡ್ತಿದ್ದ. ಗಂಡನ ಪಂಜರದಲ್ಲಿದ್ದ ಅರಗಿಣಿ ಆಂಟಿಗೆ ಮತ್ತೆ ಮೊಬೈಲ್ ಸಿಕ್ಕಿದ ಮೇಲೆ ಹಾರೋಕೆ ರೆಡಿ ಆಗಿದ್ಲು. ಪ್ರಿಯಕರ ಓಯೋ ರೂಮ್ಗೆ ಕರೆದಾಗ ಆಂಟಿಯ ಅಧರಗಳು ಅರಳಿದ್ವು. ದುರಂತ ಏನಂದ್ರೆ ಆ ರೂಮ್ನಲ್ಲಿ ನಡಿಬೇಕಾಗಿದ್ದೇ ಬೇರೆ, ಆದ್ರೆ ನಡೆದಿದ್ದೇ ಬೇರೆ.
ಆಂಟಿ ಅಫೇರ್ ಗುಟ್ಟು ಗಂಡನಿಗೆ ರಟ್ಟಾಗಿದ್ದೇಗೆ ಗೊತ್ತಾ? ಮೊಬೈಲ್ ಕಿತ್ತುಕೊಂಡಿದ್ದ, ಪತ್ನಿನ ಪಂಜರದಲ್ಲಿ ಕೂಡಿ ಹಾಕಿದ್ದ. 2 ತಿಂಗಳು ಸೈಲೆಂಟ್ ಆಗಿದ್ದ ಅರಗಿಣಿ ಮತ್ತೆ ಹಾರಿದ್ಲು. ಹರಿಣಿ ಆಂಟಿ ಅರಗಿಣಿಯಂತೆ ಹಾರಾಡ್ತಿದ್ಲು. ಪ್ರಿಯಕರನ ಮೆಸೇಜ್ ಬಂದ್ರೆ ಸಾಕು ಕೂತಲ್ಲೇ ಪುರ್ರಂತ ಹಾರ್ತಿದ್ಲು. ಯಶಸ್ನ ಮೀಟಾಗಿ ಸ್ವರ್ಗ ಸುಖ ಅನುಭವಿಸಿದ ದಿನವಂತೂ ನೀಲಿ ಬಾನಲ್ಲಿ ತೇಲಿ ಹೋಗ್ತಿದ್ಲು. ದಿನ ಕಳೆದಂತೆ ಗಂಡ ಮಕ್ಕಳ ಮೇಲೆ ಇಂಟ್ರೆಸ್ಟ್ ಕಳೆದುಕೊಂಡಿದ್ಲು. ಮೂರೊತ್ತು ಮೊಬೈಲ್ ಹಿಡ್ಕೊಂಡು ಯಶಸ್ ಗುಂಗಲ್ಲಿ ತಿರುಗಾಡ್ತಿದ್ಲು. ಹೆಂಡತಿಯಲ್ಲಿ ಇಷ್ಟೆಲ್ಲ ಚೇಂಜಸ್ ಆದ್ಮೇಲೆ ಗಂಡನಿಗೆ ಗೊತ್ತಾಗದೆ ಇರುತ್ತಾ ಹೇಳಿ? ಹರಿಣಿ ಆಂಟಿ ಹಾಗೂ ಯಶಸ್ನ ನವರಂಗಿ ಜಾತಕವೆಲ್ಲ ಕಂಪ್ಲೀಟ್ ಆಗಿ ಗೊತ್ತಾಗಿತ್ತು. ಆಗ ಹರಿಣಿ ಪತಿ ದಾಸೇಗೌಡ ಒಂದು ನಿರ್ಧಾರಕ್ಕೆ ಬಂದಿದ್ದ.
ತಾನು ತಾಳಿ ಕಟ್ಟಿದ ಹೆಂಡತಿ ಪರಪುರುಷನ ಜೊತೆ ನೆನೆಸಿಕೊಳ್ಳೋದಕ್ಕೆ ಆಗಲ್ಲ. ಅಂಥದ್ರಲ್ಲಿ ಪತ್ನಿ ಪ್ರಾಯದ ಹುಡುಗನ ಜೊತೆ ಚಕ್ಕಂದ ಆಡ್ತಿರೋದನ್ನ ಯಾರಾದರೂ ಸಹಿಸಿಕೊಳ್ಳೋಕೆ ಸಾಧ್ಯನಾ? ಆದ್ರೂ ಇಬ್ಬರು ಹೆಣ್ಣು ಮಕ್ಕಳ ಮುಖ ನೋಡಿಕೊಂಡು ಪತಿ ದಾಸೇಗೌಡ ಸಹಿಸಿಕೊಂಡಿದ್ದ. ಹೆಂಡತಿ ಮೇಲಿರೋ ಅಧಿಕಾರದಿಂದ ಮೊಬೈಲ್ ಕಿತ್ತುಕೊಂಡಿದ್ದ. ಮನೆಯಿಂದ ಆಚೆ ಬರದಂತೆ ಕೂಡಿ ಹಾಕಿದ್ದ. ಅಲ್ಲದೆ ಎರಡೂ ಕುಟುಂಬಸ್ಥರನ್ನ ಕರೆಸಿ ಬುದ್ಧಿ ಹೇಳಿಸಿದ್ದ. ಆಯ್ತು ಸರಿ, ನನ್ನ ಪಾಡಿಗೆ ನಾನಿರ್ತೀನಿ ಅಂತ ಹರಿಣಿ ಸುಮ್ನ ಯಶಸ್ ಪರ. ಕೊನೆಗೂ ಮರುಭೂಮಿಲಿ ಓಯಾಸಿಸ್ ಸಿಕ್ಕಂತಾಗಿತ್ತು ಆಂಟಿಯ ಅದೊಂದು ಮೆಸೇಜ್. ಗಂಡನ ಪಂಜರದಿಂದ ಹೊರಗೆ ಬಂದಿದ್ದ ಆಂಟಿ ಮೊಬೈಲ್ ಜೂನ್ 7ನೇ ತಾರೀಕು ಸಂಜೆ ಆಂಟಿನ ಮೀಟ್ ಆಗೋಕೆ ಕರೆದಿದ್ದ. ಹರಿಣಿ ಏನಾದ್ರೂ ನನ್ನ ಬಿಟ್ಟು ದೂರ ಹೋಗ್ತೀನಿ ಅಂದ್ರೆ ಚಾಕು ತೋರಿಸಿ ಸಾಯಿಸ್ತೀನಿ ಅಂತ ಹೆದರಿಸೋ ಪ್ಲಾನ್ ಮಾಡಿದ್ದ. ವಿರಹದಲ್ಲಿ ಒದ್ದಾಡಿ ನರಳಾಡಿದ್ದ ಆಂಟಿಗೆ ಲವರ್ ಮೀಟ್ ಮಾಡೋಕೆ ಕರೆದಾಗ್ಲೇ ನೋಡಿ ಆಂಟಿಯ ಅದರಗಳು ಅರಳಿದ್ವು. ಓಯೋ ರೂಮ್ನಲ್ಲಿ ಬಿಗಿದಪ್ಪಿ ಬಿಕ್ಕಿ ಬಿಕ್ಕಿ ಅತ್ತರು. ಮಂಚದಲ್ಲಿ ರಸಿಕತೆಯ ರಸದೂಟ ಸವಿದು ತೇಲಿದ್ರು. ಕೊನೆಗೆ ಬಿಟ್ಬಿಡು ಎಂದಳು. ಅಲ್ಲೇ ಹೆಣವಾದಳು. ಇಬ್ಬರು ಮುದ್ದಾಡಿ 2 ತಿಂಗಳು ಆಗೋಗಿದ್ವು. ಇಬ್ಬರಿಗೂ ಸೇರುವ ತವಕ ಹೆಚ್ಚಾಗಿತ್ತು. ಜೂನ್ 7ನೇ ತಾರೀಕು ಸಂಬಂಧಿಕರ ಮನೆಗೆ ಹೋಗ್ತೀನಿ ಅಂತ ಹರಿಣಿ ಗಂಡ ಮಕ್ಕಳಿಗೆ ಹೇಳಿದ್ಲು. ಆದ್ರೆ ಸೀದಾ ಬಂದಿದ್ದು ಉತ್ತರಹಳ್ಳಿಯ ಮೇನ್ ರೋಡ್ನಲ್ಲಿದ್ದ ಓಯೋ ರೂಮ್ಗೆ. ಹರಿಣಿ ಬರೋದು ಕನ್ಫರ್ಮ್ ಆದ್ಮೇಲೆ ಯಶಸ್ ಈ ಹೋಟೆಲ್ನಲ್ಲಿ ರೂಮ್ ಬುಕ್ ಮಾಡಿದ್ದ. ಎಷ್ಟೋ ದಿನಗಳ ನಂತರ ಇಬ್ಬರು ಒಟ್ಟಿಗೆ ಮಂಚದಲ್ಲಿ ಸಿಕ್ಕಿದ್ರು. ಒಬ್ಬರನ್ನೊಬ್ಬರು ಮನಸಾರೆ ಮುದ್ದಾಡಿ ದೈಹಿಕ ಸಂಪರ್ಕ ನಡೆಸಿದ್ರು. ಬೆಡ್ ಮೇಲೆ ಮಕ್ ಮೇಲೆ ಹರಿಣಿ ಮಾತನಾಡಿದ್ದಾಳೆ. ನನ್ನ ಬಿಟ್ಟು ಬಿಡು, ಮನೆಯಲ್ಲಿ ಗಲಾಟೆಯಾಗ್ತಿದೆ, ಮತ್ತೆ ನನಗೆ ಕಾಲ್ ಮೆಸೇಜ್ ಮಾಡಬೇಡ ಅಂದಿದ್ದಾಳೆ. ಅಲ್ಲದೆ ರೂಮಿನಿಂದಲೂ ಎದ್ದು ಹೋಗೋಕೆ ನಿಂತಿದ್ದಾಳೆ. ರೂಮ್ನಲ್ಲಿ ಏನೋ ಒಂದು ಆಗುತ್ತೆ ಅಂತ ಯಶಸ್ ಮೊದಲೇ ಗೆಸ್ ಮಾಡಿದ್ದ. ಅದಕ್ಕೆ ರೂಮ್ಗೆ ಚಾಕು ಸಮೇತ ಬಂದಿದ್ದ. ಅದ್ಯಾವಾಗ ಹರಿಣಿ ನನ್ನ ಬಿಟ್ಟು ಬಿಡು ಅಂದ್ಲೋ ಯಶಸ್ಗೆ ಪಿತ್ತ ನೆತ್ತಿಗೇರಿತ್ತು. ನೀನು ನನ್ನ ಬಿಟ್ಟು ಹೋಗ್ತೀನಿ ಅಂದ್ರೆ ಸಾಯಿಸ್ತೀನಿ ಅಂತ ಚಾಕು ತೆಗೆದಿದ್ದ. ಆಂಟಿ ಹರಿಣಿ ಮೇಲೆ ಎರಗಿದ್ರು. ಆಗ ಕೊಲೆ ಮಾಡಿದ್ಯಾಕೆ ಅಂತ ಬಾಯ್ಬಿಟ್ಟಿದ್ದಾನೆ. ಯಾಕಿಷ್ಟು ಭೀಕರವಾಗಿ ಹತ್ಯೆ ಮಾಡಿದೀಯಾ ಅಂತ ಕೇಳಿದ್ದಕ್ಕೆ ಕ್ರೈಮ್ ಥ್ರಿಲ್ಲರ್ ಸಿನಿಮಾಗಳು ನನಗಿಷ್ಟ, ಅವುಗಳನ್ನ ನೋಡಿ ಕೊಲೆ ಮಾಡಿದೆ ಅಂತ ಉತ್ತರ ಕೊಟ್ಟು ಜೈಲುವಾಸ ಅನುಭವಿಸುತ್ತಿದ್ದಾನೆ.
ಜಾತ್ರೆಯಲ್ಲಿ ಶುರುವಾದ ಆಂಟಿಯ ಅಫೇರ್ ಕಥೆ ಓಯೋ ರೂಮಲ್ಲಿ ಎಂಡ್ ಆಗಿದೆ. ಹುಚ್ಚು ಪ್ರೇಮಿಯಾಗಿದ್ದ ಪ್ರಿಯಕರ ನನಗೆ ಸಿಗದವಳು ಇನ್ಯಾರಿಗೂ ಸಿಗಬಾರ್ದು ಅಂತ ಕೊಂದು ಜೈಲು ಸೇರಿದ್ದಾನೆ. ಕತ್ತಲೆಯಲ್ಲಿ ಕೂತು ಇದೆಲ್ಲ ಬೇಕಿತ್ತ ಅಂತಿದ್ದಾನೆ. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.